ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಕ್ಯಾಮೇನಹಳ್ಳಿನಲ್ಲಿ ದಶಕಗಳಿಂದಲೂ ನಡೆದುಕೊಂಡು ಬಂದಿರುವ ಪ್ರಸಿದ್ಧ ದನಗಳ ಜಾತ್ರೆ ಈ ವರ್ಷವೂ ಕೂಡ ದಿನಾಂಕ 18ರಂದು ಆರಂಭವಾಗಿದೆ. ಹಳ್ಳಿಕಾರ್ ಸೇರಿದಂತೆ ವಿವಿಧ ತಳಿಗಳ ದನಗಳು ಈ ಜಾತ್ರೆಯಲ್ಲಿ ಹೆಚ್ಚಿನ ಆಕರ್ಷಣೆಯಾಗಿದೆ. ವಿವಿಧ ಜಿಲ್ಲೆಗಳಿಂದ ವಿಶೇಷ ತಳಿಯ ಎತ್ತುಗಳು, ದನಗಳು ಜಾತ್ರೆಗೆ ಆಗಮಿಸಿದ್ದು ವ್ಯಾಪಾರ ಚಟುವಟಿಕೆ ಜೋರಾಗಿದೆ. ಜಾತ್ರೆಗೆ ಹಲವು ವರ್ಷಗಳಿಂದ ಆಗಮಿಸುತ್ತಿರುವ ರಾಮಯ್ಯ ಸಿಂಗ್ಲಿಪುರ ಮಾತನಾಡಿ, ಪ್ರತಿ ವರ್ಷವೂ ಜಾತ್ರೆಗೆ ಬರುತ್ತಿದ್ದೇನೆ. ಈ ಬಾರಿ ಜಾತ್ರೆ ವ್ಯಾಪಾರ ದೃಷ್ಟಿಯಿಂದ ಚೆನ್ನಾಗಿಯೇ ಇದೆ. ಆದರೆ ರೈತರಿಗೆ ಬೇಕಾದ ಮೂಲ ಸೌಕರ್ಯಗಳು ಮಾತ್ರ ಸಂಪೂರ್ಣವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಏನು ಇಲ್ಲ, ಏನು ಸೌಲಭ್ಯನೂ ಇಲ್ಲ.
ಹೌದಾ?
ಹಾಂ.
ಕುಡಿಯೋಕ್ಕೆಲ್ಲ ಏನು ಮಾಡ್ಕೊಂಡಿದ್ದೀರಾ ಕುಡಿಯೋಕ್ಕೆ ದನಿಗೆ?
ಬೆಳಕು ಇಲ್ಲ, ಬೆಳಕಿಲ್ಲ, ನೀರಿಲ್ಲ, ಏನೊಂದು ಇಲ್ಲ ಅಣ್ಣ.
ನೈಟ್ ಹೊತ್ತು ಲೈಟ್ ಇಲ್ಲ ಅಂತೀರಾ?
ಹಾಂ.
ಹಾಂ. ಮತ್ತು ದನಗಳಿಗೆ ನೀರು ಕುಡಿಯೋದಕ್ಕೆ?
ನೀರು ಅದೇ ಕಾರಣ ಎಲ್ಲ ನೀರು ತಗೋ ತರ್ತೀವಿ.
ಹೌದಾ?
ಹ್ಞೂ, ಆ ದೇವಸ್ಥಾನ ತಕ ಹೋಗಿ ಹಿಡ್ಕೊಬರ್ತೀವಿ.
ಅದು ಬಿಟ್ಟರೆ ಇನ್ನೆಲ್ಲೂ ಹಾಂ.
ಎಲ್ಲಿ ನೋಡ್ರಿ, ಎಲ್ಲ ನಾಲೊಂದು ಟ್ಯಾಂಕರ್ ಬಂದವ, ಒಂದು ಅಲ್ಲಿ ಹಾಕ್ಸ್ಯಾವ್ರ, ಏನನ್ನ ಹಾಕ್ಯಾರ ನೋಡ್ರಿ.
ಹಾಂ. ಹಾಂ.
ಸುಂಕ ಮಾತ್ರ 200 ರೂಪಾಯಿ ಹೊರೆ ಮಾಡ್ತಾರೆ.
ಏನಕ್ಕೆ?
ಸುಂಕ ಒಂದು ಜೊತೆ ದನಿಗೆ 100 ರೂಪಾಯಿ.
ಸುಂಕ ಅಂತಾನ? ಹಾಂ. 100 ರೂಪಾಯಿ.
ಹಾಂ, ಕಿತ್ಕಂತ ಅವ್ರೆ.
ಹಾಂ. ಯಾರಿಗಂತದು?
ಯಾರಿಗೆ ಉಕ್ಕೊಂಡು ತಗಂತಾರೋ?
ಹ್ಞೂ. ಯಾರು ಇಸ್ಕೊಂತ ಇರೋದು?
ಹರಾಜು ಕೂತ್ಕೊಂಡವ್ರಂತೆ.
ಹಾಂ.
ಟಾಟಾ ಏಸಿಗೆ ನಮಗೆ ಟಾಟಾ ಏಸಿ ಕೊಟ್ಟಿಲ್ಲ, ದನಗಳದ್ದೇ ಕೊಟ್ಟಿರೋದು.
ಹಾಂ, ಹೇಳಪ್ಪ, ನಾನು ಟಾಟಾ ಏಸಿ 2 ಜೊತೆ ದನಿಗೆ 200 ತಗೊಂಡವ್ರಿ.
200 ರೂಪಾಯಿ ತಗೊಂಡವ್ರಾ?
ಹಾಂ
ಎಲ್ಲಿ? 200 ರೂಪಾಯಿ, 100 100 ರೂಪಾಯಿ.
ಹಾಂ ಹಾಂ,
ಹ್ಞೂ.
ಒಂದು ತುಸ ಸೌಲಭ್ಯ ಇಲ್ಲ.
ಅದ್ರ ತಕ್ಕನಾಗಿ ಸೌಲಭ್ಯ ಬೇಕು ಅಂತ ಕೇಳ್ತಾ ಇದ್ದೀರಾ.
ಹಾಂ ಹಾಂ,
ನೀರು, ಬೆಳಕು, ಹಾಂ, ದುಡ್ಡಿಸ್ಕೊಂಡ್ರೆ ತಕ್ಕನಾಗಿ ನಮಗೆ ಸೌಲಭ್ಯ ಕೊಡಿ ಅಂತ ಕೇಳ್ತಾ ಇದ್ದೀರಾ.
ಕೇಳ್ತಾ ಇದ್ದೀವಿ.
ಹಾಂ.
ಮೊದಲು ನೀರು ಒಂದು ಕರೆಂಟ್ ಒಂದು ಎಲ್ಲ ಎಲ್ಲ ಸರಿ ಆಗ್ತದೆ.
ಏನಾನ ಮಾಡ್ಯಾರ ನೋಡ್ರಿ.
ಜಾತ್ರೆಯಲ್ಲಿ ದನಗಳಿಗೆ ಕುಡಿಯುವ ನೀರಿನ ಸೌಕರ್ಯ ಇಲ್ಲದಿರುವುದು ರೈತರಿಗೆ ತೀವ್ರ ತೊಂದರೆಯಾಗಿದೆ. ಜೊತೆಗೆ ಜಾತ್ರೆಗೆ ಬಂದ ರೈತರಿಗೆ ಕುಡಿಯುವ ನೀರು, ಊಟದ ವ್ಯವಸ್ಥೆ ಇಲ್ಲ ಎಂದು ಆರೋಪಿಸಿದರು. ಆದರೆ ಈ ಎಲ್ಲ ಕೊರತೆಗಳ ನಡುವೆಯೂ ಸುಂಕ ವಸೂಲಿ ಮಾತ್ರ ಕಟ್ಟುನಿಟ್ಟಾಗಿ ನಡೆಯುತ್ತಿದೆ ಎಂಬುದು ರೈತರ ಅಸಮಾಧಾನಕ್ಕೆ ಕಾರಣವಾಗಿದೆ. ಪ್ರತಿಯೊಂದು ಜೋಡಿ ದನಗಳಿಗೆ ಸುಮಾರು ನೂರಾರು ರೂಪಾಯಿ ಸುಂಕ ವಸೂಲಿ ಮಾಡಲಾಗ್ತಿದೆ. ಸಂಜೆಯಾಗ್ತಿದ್ದಂತೆ ಜಾತ್ರೆ ಪ್ರದೇಶದಲ್ಲಿ ಕತ್ತಲು ಕವಿಯುತ್ತಿದ್ದು, ಬೆಳಕಿನ ವ್ಯವಸ್ಥೆಯ ಕೊರತೆ ಕೂಡ ವ್ಯಾಪಾರಕ್ಕೆ ಅಡ್ಡಿಯಾಗ್ತಿದೆ ಎಂದು ರೈತರು ತಿಳಿಸಿದ್ದಾರೆ.
ಹಾಂ ಹಾಂ ತಮ್ಮ ಹೆಸರೇನು?
ನೀರಿನ ತಮ್ಮ ಹೆಸರು ಹನುಮಂತರಾಯಪ್ಪ ಅಂತ ಅಂದ್ಬಿಟ್ಟು.
ಯಾವ ಊರು ಸರ್?
ಸಿಂಗಳಿಕಾಪುರ.
ಚಿಂಗ್ಳಿಪುರ.
ಹಾಂ.
ಏನು ಜಾತ್ರೆ ವಿಶೇಷತೆ ಏನು ಚೆನ್ನಾಗಿ ನಡೀತಾ ಇದೆಯಾ?
ಚೆನ್ನಾಗಿ ನಡೀತಾ ಇದ್ನ, ಇವತ್ತು ಬಂದ ಇನ್ನೂ ಇದು ನಾಶಿ ಗೊತ್ತಾಗ್ತದೆ ವಿಶೇಷತೆ ಏನು ಎತ್ತ.
ಎಲ್ಲೆಲ್ಲಿಂದ ಬರ್ತಾ ಇದ್ದಾವೆ ಅದನ್ನ?
ಏ ಮುದ್ದೆ ಬರ್ತವೆ.
ಹಣ ಹೇಳಕ್ಕಾಗಲ್ಲ.
ಮಂಡ್ಯ, ಮದ್ದೂರು, ಮಂಡ್ಯ,
ಮಾಗಡಿ ತವಲೆಂಟಲ್ಲೂ ಬಂದವೆ,
ಮಾಗಡಿ.
ಮದ್ದೂರು, ಮಾಗಡಿ, ಹಾಸನ
ಹಾಂ ಹಾಂ ಹೌದಾ?
ಲೆಂಟಲ್ಲೂ ಬಂದವೆ.
ದೂರದಿಂದಲೂ ಬರ್ತಾವೆ.
ಹೆಂಗಿದೆ ವ್ಯವಹಾರ ಹೆಂಗಿದೆ?
ವ್ಯವಹಾರ ಇನ್ನ ಇವತ್ತೆಲ್ಲ ಬಂದಿರೋದು, ಇನ್ನ ವ್ಯವಹಾರ ಗೊತ್ತಾಗ್ಬೇಕು ಇನ್ನು ನಾಳೆಯಿಂದ ಜಾಸ್ತಿ.
ಹಾಂ, ಏನು ಏರಾಯ್ತಾ ಇಳ್ದಾಯ್ತಾ?
ಹೆಂಗೈತೆ ಎಲ್ಲ
ಇಲ್ಲ ಇಲ್ಲ, ಏರ್ತಾ ಇದೆ ಇಳಿತಾ ಇದೆ, ಅದೇನು ದನಿಂದ ಬಿಡು ಈಗ.
ಹಾಂ
ದನಿಂದು ವ್ಯಾಪಾರ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
ಹಾಂ
ಶಾಸಕರು ಹಾಗೂ ಸ್ಥಳೀಯ ಅಧಿಕಾರಿಗಳು ಜಾತ್ರೆಗೆ ಅಗತ್ಯವಿರುವ ಮೂಲ ಸೌಕರ್ಯಗಳ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿದೆ. ಕನಿಷ್ಠ ಕುಡಿಯುವ ನೀರು, ವಿದ್ಯುತ್ ಬೆಳಕು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ರೈತರು ಒತ್ತಾಯಿಸಿದ್ದಾರೆ.
ಅನುಕೂಲ ಮಾಡ್ತಾವನ.
ಹ್ಞೂ
ಓಟ್ ಹಾಕಿ ಅಲ್ವಾ ನಾವು? ಏನ್ ಪ್ರಯೋಜನವಯ್ಯ? ತಗೊಂಡು ಎಲ್ಲ ವಿಡಿಯೋ ಮಾಡೋರು ಮುಂದಿಕ್ರಿ, ಹಿಂಗಿಂಗೆ ಆಡಿರು ಜಾತ್ರೆಗೆ ಅಂತ.
ಮೇಯ್ನು ನೀರಿನ ವ್ಯವಸ್ಥೆ ಬೇಕು.
ಏನ್ ಹೇಳಿದ್ರೆ ಅವ್ರಿಗೇನು ಅಲ್ಲಿಗೆ ಅಷ್ಟೇ.
ಈ
ಓಟ್ ಹಾಕುವಾಗ ಬರ್ತಾರೆ ಏನಣ್ಣಯ್ಯ ಅಂತ.
ದನಿಂದೆಲ್ಲ ವ್ಯವಸ್ಥೆ ಬೇಕು.
ಹಾಂ
ಸುಮ್ಮನೆ
ಓಟ್ ಹಾಕುವಾಗ ಬರ್ತಾರೆ ಏನಣ್ಣಯ್ಯ, ಹೆಂಗ್ ಮಾಡ್ಬೇಕು ಅಂತ. ಏನಾರು ಒಂದು ಸೌಲಭ್ಯ. ಇಷ್ಟೆಲ್ಲ ಜನ ಎಲ್ಲ ಬಂದಿಲ್ಲಿ ಕಾಲ ಕಳೆದು ಹೋಗ್ತೀವಲ್ಲ, ಅವ್ರಿಗೆ ಒಂದಿಷ್ಟು ಬೇಡ.
ಘಾಟಿಗೆ ಅನುಕೂಲ, ಘಾಟಿ ಒಳಗೆ ಚೆನ್ನಾಗಿ ಮಾಡ್ಯಾರ.
ಹಣ ಘಾಟಿಗೆ ಹೋಗಿ ಯಾವ ಮೂಲೆಗೆ ಊಟ ಹಾಕ್ತಾರೆ.
ಊಟ, ಹುಲ್ಲಿನ ವ್ಯವಸ್ಥೆ.
ಊಟ ದಾವಣಿಗೂ ಟ್ಯಾಂಕರ್ ನೀರು ಹಂಗೆ ಹೊಡಿತಾರೆ. ತಿರ್ಗಾ ಮೇವು ಆಳ್ಕೊಂಬಂದರೆ ಮೇವು ದೂರ ಗಂಟೆ ಬಂದಿರೋರು ಯಾರನ ಆಗಲಿ ಲೀಸ್ಟ್ ಬರ್ಸಿ ಅಂತಾರೆ ಫಸ್ಟೇನ.
ಬೇರೆ ತಾಲೂಕಿನಿಂದ ಹೋಯ್ದವ್ರಿಗೆಲ್ಲ ಮೇವು.
ಎಲ್ಲ ಹುಲ್ಲಾಟ ಹಾಕಿ ಹುಲ್ಡೇಕ್ಳು ಕೊಡ್ತಾರೆ.
ದೊಡ್ಡಬಳ್ಳಾಪುರ ತಾಲೂಕು ಒಂದು ಬಿಟ್ಟು ಬೇರೆ ತಾಲೂಕಿನಿಂದ ಬಂದವ್ರಿಗೆಲ್ಲ ಮೇವು.
ಊಟದ ವ್ಯವಸ್ಥೆ ಹೆಂಗಿದೆ ಇಲ್ಲಿ?
ಸರಿ,
ಎಲ್ಲಿ
ಏ ಇವ್ರು ಮಾಡ್ಕೋಬೇಕು,
ಊಟಕ್ಕೋದೆ ಸಹ ನೀರಲ್ಲಿ ಊಟಕ್ಕೋದೆ ಈ
ಸಾವಿರಾರು
ಹ್ಞೂ
ಕ್ಯಾಮೇಳಾಗ ನಾವು ಮಾಡ್ಕೋಬೇಕಷ್ಟೇ.
ಮಾಡ್ಕೋಬೇಕು.
ಹ್ಞೂ
ಹಾಂ, ನಾವು ಮಾಡ್ಕೊಂಡು ಹೋಗ್ಬೇಕು ಊಟ.
ಕ್ಯಾಮೇನಹಳ್ಳಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಹಣ ನಾವು ಬಿಡ್ರಿ, ನಾವು ಆಗ ನಮ್ಗೆ 60 ವರ್ಷ,
ಅಲ್ಲಿ ಒಂದು 25 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ
ನಮ್ಮ ಅಪ್ಪನ ಕಾಲ ಗಂಟಲು ಬತ್ತಲೇ ಇದ್ದೀವಿ.
ಹಾಂ
20 ವರ್ಷದಿಂದಲೂ ಬಂದವನೇ.
7 ವರ್ಷ ಬಂದಿದ್ದೀನೋ ಹೇಳೋಕ್ಕಾಗಲ್ಲ ಅದು.
ಹಾಂ ಈ ಈ ಈ ವರ್ಷನೇ ಈ ಥರ ಆಗಿರೋದು ಅಂತೀರಾ?
ಯಾವಾಗಲೂ ಖಾಲಿ ಇಲ್ಲ. ಇಲ್ಲ, ನಾಳೆ 3-4 ವರ್ಷ ಗಂಟಲು ಇದೆ ತರ್ವೆ, ಈ ವರ್ಷ ಅಂತಲ್ಲ, 3-4 ವರ್ಷ ಗಂಟಲು ಯಾವ ಸೌಲಭ್ಯನೂ ಇಲ್ಲ.
ಹಾಂ ಹಾಂ ಮತ್ತೆ
ಪಾಪ ಒಂದು ವರ್ಷ ಮಾರ್ಗದೇನು ಊಟಕ್ಕೆ ಹಾಕಿರು.
ಹಾಂ
ಏ
ಓ, ಅದೇ ಎಲೆಕ್ಷನ್ ಆಗ ಅಂತ ಕಾಲದಾಗ ಊಟ ಹಾಕ್ತಾರೆ. ಈಗ ಎಲೆಕ್ಷನ್ ಬಂದ ಬೇಕಾದ್ರೆ.
ಎಲೆಕ್ಷನ್ ಬಂದ್ರೆ ಮಾತ್ರ ಊಟ ನೀರು. ಹಾಂ.
ಹಾಂ ಹಾಂ.
ಹಳ್ಳಿಕಾರ್ ತಳಿಗಳ ಮೇಲಿನ ಬೇಡಿಕೆ ಹೆಚ್ಚಿರುವ ಈ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಆಡಳಿತ ಯಂತ್ರ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಅಗತ್ಯ ಸೌಲಭ್ಯ ಕಲ್ಪಿಸಬೇಕೆಂಬುದು ಜಾತ್ರೆಗೆ ಬಂದ ರೈತರ ಒತ್ತಾಯವಾಗಿದೆ.
ಹೇಳ್ಬೇಕಣ್ಣ.